ದಿವಂಗತ ಭಾರತ ರತ್ನ ಮಾಜಿ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನಾಚರಣೆಯನ್ನು ಬುಧವಾರ ಸಕಲೇಶಪುರ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಬಳಿ ಭವ್ಯವಾಗಿ ಹಾಗೂ ಗೌರವಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹಾಜರಾಗುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷ ಭಾವ ತುಂಬಿದರು. ಇಂದಿರಾ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದ ಮೊಹಮ್ಮದ್ ಹನೀಫ್, ಇಂದಿರಾ ಗಾಂಧಿಯವರ ತ್ಯಾಗ, ಧೈರ್ಯ ಮತ್ತು ದೇಶಾಭಿವೃದ್ಧಿಗೆ ಕೊಟ್ಟ ಕೊಡುಗೆಯನ್ನ ಸ್ಮರಿಸಿಕೊಳ್ಳುವ ದಿನ ಇದು. ಅವರಂತಹ ನಾಯಕರು ದೇಶವನ್ನ ಮಾತ್ರವಲ್ಲದೆ ಮುಂದಿನ ಪೀಳಿಗೆಯನ್ನು ಪ್ರೇರೇಪಿಸುತ್ತಾರೆ ಅಂತ ಹೇಳಿದರು.
ಒಂದು ಆಚರಿಸಿದೀವಿ. ಇದದ್ದು ಇದು ಇಲ್ಲಿ ಯಾಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರೆ, ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ ನಾವು ಒಂದು ಈ ಬಡವರಿಗೆ ಊಟ ವ್ಯವಸ್ಥೆ ಎಲ್ಲ ಮಾ- ಆಗಿತ್ತು. ಹಾಗಾಗಿ ನಾವು ಜಾಗ ಎಲ್ಲೂ ಬೇಡ, ಇಂದಿರಾ ಕ್ಯಾಂಟೀನ್ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಅದು ನಮಗೆ ಟೈಮು ಒಂದಿಂದ ಒಂದೂವರೆ ಗಂಟೆ ಹೊರಗಡೆ ಇದೊಂದು ಮಾಡ್ಬಿಟ್ಟು ಮಾಡ್- ಮಾಡಿದ್ವಿ ನಾವು. ಹಾಗಾಗಿ ನಾವು ಸಕಲೇಶಪುರದಲ್ಲಿ ನಮ್ಮ ತಾಲೂ ಅಲ್ಪಸಂಖ್ಯಾತ ಘಟಕದಿಂದ ಒಂದು ಆ, ಸಣ್ಣದಾಗಿ ಒಂದು ಇದನ್ನು ಮಾಡಿದೀವಿ. ಮುಂದಿನ ದಿನದಲ್ಲಿ ನಾವು ಇದೇ ದಿನದಲ್ಲಿ ಇಂದಿರಾ ಗಾಂಧಿ ಅವರ ಹುಟ್ಟಿದಬ್ಬವನ್ನು ಇನ್ನೂ ಚೆನ್ನಾಗಿ ಮಾಡ್- ಮಾಡ್ತೀನಿ ಅಂತ ನಾನು ಹೇಳ್ಕೊಳ್ತೀನಿ.
ಯುವಜನತೆ ನಡುವೆ ಪ್ರಭಾವಶಾಲಿ ನಾಯಕನಾಗಿ ಪರಿಚಿತರಾದ ಆನೆಮಹಲ್ ಅಸೇನಾರ್ ಮಾತನಾಡಿ, ಇಂದಿರಾ ಗಾಂಧಿಯವರ ಆಡಳಿತ ಶೈಲಿ, ಸಾಮಾನ್ಯರ ಪರ ಹೋರಾಟ ಮತ್ತು ಕಠಿಣ ನಿರ್ಧಾರಗಳ ಕಾರಣ ಅವರ ಹೆಸರು ಸದಾ ಬದುಕುಳಿಯುತ್ತೆ. ಇಂತಹ ಕಾರ್ಯಕ್ರಮಗಳು ನಮ್ಮಲ್ಲಿ ಹೊಸ ಉತ್ಸಾಹವನ್ನ ಮೂಡಿಸುತ್ತೆ ಅಂತ ಅಭಿಪ್ರಾಯಪಟ್ಟರು.
ರಾಷ್ಟ್ರ ಕಂಡಂತಹ ಅತ್ಯುನ್ನತ ಮಹಿಳೆಗಳಲ್ಲಿ ಓರ್ವರಾದಂತಹ, ಉಕ್ಕಿನ ರಾಣಿ ಎಂದೇ ಪ್ರಖ್ಯಾತವಾಗಿರುವಂತಹ ಶ್ರೀಮತಿ ಇಂದಿರಾ ಗಾಂಧಿರವರ ಜನ್ಮ ದಿನಾಚರಣೆಯನ್ನು ಇವತ್ತು ನಾವು ಈ ಸಕಲೇಶ್ಪುರದಲ್ಲಿ ಸಕಲೇಶ್ಪುರ ತಾಲೂಕು ಕಾಂಗ್ರೆಸ್ ವತಿಯಿಂದ ಆಚರಿಸ್ತಾ ಇದ್ದೇವೆ. ಎರಡು ಬಾರಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಈ ರಾಷ್ಟ್ರದ ಬಡ ಜನಗಳ, ದೀನದಲಿತರ, ನಿರ್ಗತಿಕರ ಪರವಾಗಿ ಕೆಲಸ ಮಾಡಿ ಮಹಿಳೆಯರಲ್ಲಿ ಮತ್ತು ದೀನದಲಿತರ ಮನಸ್ಸಿನಲ್ಲಿ ಅಚ್ಚಳಿ ಅಚ್ಚಳಿದು ಉಳಿದಂತಹ ಒಬ್ಬ ಆ, ವೀರ ರಾಣಿ ಅಂತಲೇ ಹೇಳ್ಬೋದು ಇಂದಿರಾ ಗಾಂಧಿ ಅವರನ್ನು. ಅವರು ಈ ರಾಷ್ಟ್ರಕ್ಕೆ ಕೊಟ್ಟಂತಹ ಸೇವೆ, ಈ ರಾಷ್ಟ್ರದ ನಾಡಿನ ಜನತೆಗೆ ಕೊಟ್ಟಂತಹ ಸೇವೆ ಎಂದೂ ನಮ್ಮಲ್ಲಿ ಮರೆಮಾಚಲು ಸಾಧ್ಯವಿಲ್ಲ. ಉಳುವವನೇ ಆಳುವವನು ಎನ್ನುವ ಕಾನೂನನ್ನು ತಂದು ಇಲ್ಲಿರುವಂತಹ ಬಡ ಜನಗಳಿಗೆ ಜಮೀನಿನ ಸೌಕರ್ಯವನ್ನು ಮಾಡಿಕೊಟ್ಟಂತಹ, ಹಲವಾರು ಜನಪರ ಯೋಜನೆಗಳನ್ನು ಮಾಡಿಕೊಟ್ಟಂತಹ ವೀರರಾಣಿ ಇಂದಿರಾ ಗಾಂಧಿರವರ ನೂರ ಎಂಟನೇ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಈ ದಿನ ಇಲ್ಲಿ ಆಗಮಿಸಿದಂತಹ ಎಲ್ಲರಿಗೂ ಆ, ಶ್ರೀಮತಿ ಇಂದಿರಾ ಗಾಂಧಿರವರ ಜನ್ಮದಿನಾಚರಣೆಯ ಶುಭಾಶಯವನ್ನು ಕೋರುತ್ತಾ, ಎಲ್ಲ ನಾಡಿನ ಜನತೆಗೂ ನಾವು ಸ- ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಉಪಾಧ್ಯಕ್ಷೆ ಸಾಯಿರಾ ಬಾನು, ಕಾಂಗ್ರೆಸ್ ಮುಖಂಡರು ಹಾರಿಸ್, ಗ್ಯಾರಂಟಿ ಸಮಿತಿಯ ಸದಸ್ಯ ವೆಂಕಟೇಶ್, ಜಾಬೀರ್, ಜಾಕೀರ್ ಶಾಮಿಯಾನ, ಲತೀಫ್, ಇಬ್ರಾಹಿಂ ಆನೆಮಹಲ್, ಮುನ್ನಾ ಎಫ್ಎಂ, ಪುರಸಭೆಯ ನಾಮಿನಿ ಸದಸ್ಯ ಬಿಲ್ಕಿಸ್ ರಾಣಿ, ಕಿರಣ್ ಚೌತಿ, ಶಾನು, ಹನೀಫ್, ಮಾದೇವಿ, ಸುನಂದಾ, ಮೀನಾಕ್ಷಿ ಸೇರಿದಂತೆ ಹಲವರು ನೇತೃತ್ವ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಕ್ಕಿನ ಮಹಿಳೆ ಆ, ಇಂದಿರಾ ಗಾಂಧಿಯವರ ಆ, ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವರು ಇಂದಿರಾ ಗಾಂಧಿಯವರು ಮಹಿಳಾ ಸಬಲೀಕರಣದಲ್ಲೂ ಕೂಡ ಆ, ಬಹಳ ಶ್ರೇಷ್ಠತೆಯನ್ನು ನಮಗೆಲ್ಲ ಕಂಡುಕೊಂಡಿದ್ದಾರೆ. ಹಾಗೆ ರಾಜಕೀಯದಲ್ಲಿ ರಾಜಕೀಯದಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಬಂದಾಗ ಇವರು ಇವರ ಒಂದು ಚಾಕಚಕ್ಯತೆ ಅಥವಾ ಒಂದು ಚತುರತೆ ಅಥವಾ ಕಲೆ ಒಂದು ನಮ್ಮನ್ನೆಲ್ಲ ಉಳಿಸ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಇವೆಲ್ಲರಿಗೂ ತಮ್ಮೆಲ್ಲರಿಗೂ ಕೂಡ ಇಂದಿರಾ ಗಾಂಧಿ ಆ, ಜನ್ಮ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಶ್ರೀಮಂತ ಪ್ರಧಾನಮಂತ್ರಿಯವರಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನೆಲ್ಲರಿಗೂ ಕೋರ್ತಾ ಇದ್ದೀನಿ.
ಮೊಟ್ಟ ಮೊದಲ ಮಹಿಳೆ ಪ್ರಧಾನಮಂತ್ರಿ ಆದಂಥವರು. ಅವರಿಗೆ ಈ ದಿನದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಸಕಲೇಶಪುರದ ಎಲ್ಲ ಕಾಂಗ್ರೆಸ್ ಮುಖಂಡರ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.
ತಾಲೂಕು ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ನ ಎಲ್ಲ ಸಮಿತಿ, ಸಕಲೇಶಪುರ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸಮಿತಿ ಎಲ್ಲ ಸದಸ್ಯರು ಸರ್ವರು ಸೇರಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ, ಈ ದೇಶದ ಅತ್ಯುತ್ತಮ ಶ್ರೇಷ್ಠ ಹುದ್ದೆಯಾದಂಥ ಪ್ರಧಾನಮಂತ್ರಿ ಹುದ್ದೆಯನ್ನು ಮೊಟ್ಟ ಮೊದಲ ಬಾರಿಗೆ ಅಲಂಕರಿಸಿದಂಥ ಮೊಟ್ಟ ಮೊದಲ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಇವತ್ತು ನಾವು ಏನು ಈ ದೇಶದಲ್ಲಿ ಹಸಿವು ಮುಕ್ತ ಭಾರತ ಅಂತ ಏನು ನಾವು ಆ ಒಂದು.
ತುಂಬಾ ಬಡ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಈತ ಈಗ ಆ ತರ ಮಹಿಳೆ ಹುಟ್ಟೋದು ತುಂಬಾ ಕಷ್ಟ. ಅದು ಹಂಗಾಗಿ ಈಗ ಹುಟ್ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳನ್ನ ಎಲ್ಲರ ಸಮಿತಿಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅತ್ಯಂತ ಪ್ರಾಮಾಣಿಕ ಹಾಗೂ ಉಕ್ಕಿನ ಮಹಿಳೆ ಎಂದು ಪ್ರಖ್ಯಾತಿ ಹೊಂದಿದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇವರು ಹಸಿರು ಕ್ರಾಂತಿ ಮತ್ತು ಕ್ಷೀರ ಕ್ರಾಂತಿಗಳ ಮೂಲಕ ಮ್, ಇಡೀ ಪ್ರಪಂಚಕ್ಕೆ ಹಸಿವು ಮುಕ್ತ ಭಾರತವನ್ನು ನಿರ್ಮಾಣ ಮಾಡಬೇಕಂತ ಪಣ ತೊಟ್ಟಂತ ಏಕೈಕ ಮಹಿಳೆ ಆಗಿದ್ರು ನಮ್ಮ ಇಂದಿರಾ ಗಾಂಧಿಯವರು.
ಆದ ಆ ಹುಟ್ಟಿದ ಹಬ್ಬದ ಶುಭಾಶಯಗಳು. ಏನಂತ ಹೇಳಿದರೆ, ಇವತ್ತು ನಾವು ಒಂದು ಮಹಿಳೆಯರು ಹೊರಗಡೆ ಒಂದು ಒಂದು ಎಲ್ಲ ಕಡೆ ಹೋಗಲಿಕ್ಕೆ ಕಾರಣವೇ ನಮ್ಮ ಇಂದಿರಾ ಗಾಂಧಿಯವರು. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇಂದಿರಾ ಗಾಂಧಿಯವರು ಹುಟ್ಟಿದಬ್ಬ ಇದೇ ಥರ ಎಲ್ಲ ಕಡೆಯೂ ಆಚರಿಸಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನಮಗೆ ಸಂತೋಷವಾಗ್ತಿದೆ. Thank you.